ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠದ ಮೂವತ್ಮೂರನೇ ವರ್ಷದ ಶ್ರಾವಣ ಸಂಭ್ರಮದ ಜಗದ್ಗುರುಗಳ ಕಿರು ಸಂದರ್ಶನವನ್ನು Suddigara Live News ನಿಮ್ಮ ಮುಂದೆ ಇಡುತ್ತಿದೆ. ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠವು ಭದ್ರಾ ನದಿಯ ತಟದಲ್ಲಿ ನೆಲೆಗೊಂಡಿದೆ. ಶ್ರೀ ಜಗದ್ಗುರು ರಂಭಾಪುರಿ ಪೀಠ ಪರಂಪರೆಯಲ್ಲಿ ತಪಸ್ವಿಗಳು, ಸಮಾಜ ಚಿಂತಕರು ಪೀಠಾರೋಹಣ ಮಾಡಿ ಧರ್ಮದ ಬೆಳಕನ್ನು ಬೀರಿದ್ದಾರೆ. ಪ್ರಸ್ತುತ ಪೀಠಾಧ್ಯಕ್ಷರಾಗಿರುವ ಶ್ರೀ ಮದ್ರಂಭಾಪುರಿ ಜಗದ್ಗುರುಗಳಾದ ಡಾಕ್ಟರ್ ವೀರ ಸೋಮೇಶ್ವರ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಪೂರ್ವಾಚಾರ್ಯರ ಸತ್ಯ ಸಂಕಲ್ಪಗಳನ್ನು ಸಾಕಾರಗೊಳಿಸುತ್ತಿದ್ದಾರೆ. ಧರ್ಮ, ಸಾಹಿತ್ಯ, ಸಾಮಾಜಿಕ, ಕೃಷಿ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಅಪಾರವಾದ ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಂಡು ಪೀಠವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದಾರೆ. ಶ್ರೀ ರಂಭಾಪುರಿ ಪೀಠದಲ್ಲಿ ಮೂವತ್ಮೂರನೇ ವರ್ಷದ ಶ್ರಾವಣ ಮಾಸದ ಶಿವಪೂಜಾ ತಪೋನುಷ್ಠಾನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸಿ ಜಗದ್ಗುರುಗಳ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗುತ್ತಿದ್ದಾರೆ. ಶ್ರಾವಣ ಮಾಸದ ತಪೋನುಷ್ಠಾನದ ಅಂಗವಾಗಿ ಲಿಂಗೈಕ್ಯ ಜಗದ್ಗುರುಗಳಾದ ಶಿವಾನಂದ ರಾಜೇಂದ್ರ ಶಿವಾಚಾರ್ಯರು ಹಾಗೂ ಶ್ರೀ ವೀರಭದ್ರ ಮುನಿ ಶಿವಾಚಾರ್ಯರ ಪುಣ್ಯ ಸ್ಮರಣೆಗಳು ಇಲ್ಲಿ ಜರುಗಿವೆ. ಶ್ರಾವಣ ಮಾಸದ ಈ ಸುಸಂದರ್ಭದಲ್ಲಿ ಶ್ರೀ ರಂಭಾಪುರಿ ಪೀಠದಲ್ಲಿ ಪ್ರತಿನಿತ್ಯ ಶ್ರೀ ಜಗದ್ಗುರು ರೇಣುಕಾಚಾರ್ಯರು, ಕ್ಷೇತ್ರನಾಥ ಶ್ರೀ ವೀರಭದ್ರ ಸ್ವಾಮಿ, ಶ್ರೀ ಸೋಮೇಶ್ವರ ಮಹಾಲಿಂಗ, ಪೀಠದ ಶಕ್ತಿಮಾತೆ ಚೌಡೇಶ್ವರಿ ದೇವಿ, ಭದ್ರಕಾಳಿ ಹಾಗೂ ಪಾರ್ವತಿ ಅಮ್ಮನವರಿಗೆ ವಿಶೇಷ ಪೂಜೆಗಳು ಜರುಗುತ್ತಿವೆ. ಬಾಳೆಹೊನ್ನೂರು ರಂಭಾಪುರಿ ಪೀಠದ ಪ್ರಸ್ತುತ ಪೀಠಾಧ್ಯಕ್ಷರಾಗಿ ನೂರ ಇಪ್ಪತ್ತೊಂದನೇ ಜಗದ್ಗುರುಗಳಾಗಿ ಡಾಕ್ಟರ್ ಶ್ರೀ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಪೀಠಾರೋಹಣವನ್ನು ಮಾಡಿದ್ದು, ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತ ಪೀಠದಲ್ಲಿ ನೆಲೆಸಿ ಲೋಕ ಕಲ್ಯಾಣಾರ್ಥವಾಗಿ ಪ್ರತಿನಿತ್ಯ ಇಷ್ಟಲಿಂಗ ಮಹಾಪೂಜೆ, ಜಗದ್ಗುರು ರೇಣುಕಾ ವಿಜಯ ಪುರಾಣ ಪ್ರವಚನವನ್ನು ಕೈಗೊಂಡು ಭಕ್ತ ಸಂಕುಲದ ಒಳಿತಿಗಾಗಿ ಶ್ರಮಿಸುತ್ತಿದ್ದಾರೆ. ಪ್ರತಿ ವರ್ಷದ ಸಂಪ್ರದಾಯದಂತೆ ಶ್ರಾವಣ ಮಾಸದಲ್ಲಿ ರಚನಾತ್ಮಕ ಹಾಗೂ ಗುಣಾತ್ಮಕ ಕಾರ್ಯಗಳನ್ನು ಜಗದ್ಗುರುಗಳ ಸಮ್ಮುಖದಲ್ಲಿ ಜರುಗುತ್ತಿದ್ದು, ದೇಶದಾದ್ಯಂತ ಪೀಠದ ಭಕ್ತರು ಈ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಂಡು ಜಗದ್ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಜಗದ್ಗುರುಗಳ ಕಿರು ಸಂದರ್ಶನವನ್ನು Suddigara Live News ನಿಮ್ಮ ಮುಂದೆ ಇಡುತ್ತಿದೆ.
ಶ್ರಾವಣ ಮಾಸದಲ್ಲಿ ಎಲ್ಲ ಕಡೆಗೆ ಶಿವನಾಮ ಸ್ಮರಣೆ ವಿಶೇಷವಾಗಿ ನಡೆಯುವಂಥದ್ದು. ಪೀಠ ಮಠಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಪುರಾಣ ಪ್ರವಚನ, ಅನೇಕ ಉಪದೇಶಾಮೃತ ಕಾರ್ಯಕ್ರಮಗಳು ನಡೆದುಕೊಂಡು ಬರುವಂಥ ಸಂಪ್ರದಾಯ. ಭಾದ್ರಪದದಲ್ಲಿ ವಿಘ್ನ ವಿನಾಶಕನಾದಂಥ ಗಣಪತಿ ಆರಾಧನೆ ಸರ್ವತ್ರ ನಡೆದುಕೊಂಡು ಬರ್ತಾ ಇದೆ. ಆಶ್ವೀಜ ಮಾಸದಲ್ಲಿ ಶಕ್ತಿ ಆರಾಧನೆ ಪ್ರಾಚೀನ ಕಾಲದಿಂದ ಮಾಡಿಕೊಂಡು ಬಂದಂಥ ಸಂಪ್ರದಾಯ. ಶಿವನನ್ನು ಬಿಟ್ಟು ಶಕ್ತಿಯಾಗಲಿ, ಶಕ್ತಿಯನ್ನು ಬಿಟ್ಟು ಶಿವನಾಗಲಿ ಇಲ್ಲ. ಹೀಗಾಗಿಯೇ ವೀರಶೈವ ಸಿದ್ಧಾಂತಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂಥೇಳಿ ಪ್ರಸಿದ್ಧವಾಗಿದೆ. ಮತ್ತು ಕಾರ್ತೀಕ ಮಾಸದಲ್ಲಿ ಷಣ್ಮುಖ ಸ್ವಾಮಿಯ ಒಂದು ಆರಾಧನೆ ಎಲ್ಲ ಕಡೆ ನಡೀತಾ ಇದೆ. ಕಾರ್ತೀಕ ಮಾಸ ಅಂದ್ರೆ ಅಜ್ಞಾನವನ್ನು ಕಳೆದು ಸುಜ್ಞಾನದ ಪ್ರತೀಕವಾಗಿ ಎಲ್ಲ ಕಡೆಗೆ ದೀಪಾರಾಧನೆ ಮಾಡುವಂಥ ಒಂದು ಶ್ರೇಷ್ಠ ಸಂಪ್ರದಾಯ ಭಾರತೀಯ ಸಂಸ್ಕೃತಿಯಲ್ಲಿದೆ. ಶ್ರಾವಣ ಮಾಸದಲ್ಲಿ ರಂಭಾಪುರಿ ಜಗದ್ಗುರುಗಳವರು ಕಳೆದ ಮೂವತ್ತೆರಡು ವರ್ಷಗಳನ್ನು ಪೂರೈಸಿ ಈ ವರ್ಷ ಮೂವತ್ತ್ಮೂರನೇ ವರ್ಷದಲ್ಲಿ ಪಾದಾರ್ಪಣೆಯನ್ನು ಮಾಡಿ ಬೆಳಿಗ್ಗೆ ಇಷ್ಟಲಿಂಗ ಪೂಜಾ ತಪೋನುಷ್ಠಾನ, ಸಾಯಂಕಾಲ ಶ್ರೀ ಜಗದ್ಗುರು ರೇಣುಕ ವಿಜಯ ಪುರಾಣ ಪ್ರವಚನ ನಡೆದುಕೊಂಡು ಬರ್ತಾ ಇದೆ. ಅಲ್ಪ ಸಮಯ ಮಾತ್ರ ನಮ್ಮೆಲ್ಲರ ಕಣ್ಮುಂದೆ ಶ್ರಾವಣ ಮಾಸ ಇದೆ. ನಿಜವಾಗಲೂ ಒಂದು ತಿಂಗಳದ ಅವಧಿಯಲ್ಲಿ ಪೀಠಕ್ಕೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ, ಬೇರೆ ಬೇರೆ ಪ್ರಾಂತಗಳ ಪ್ರದೇಶಗಳಿಂದ ಭಕ್ತರು ಬಂದು ಪೂಜೆಯಲ್ಲಿ ಮತ್ತು ಪೀಠದ ದರ್ಶನವನ್ನು ಪಡ್ಕೊಂಡು ಹೋಗುವಂಥ ಒಂದು ದೊಡ್ಡ ಸುಯೋಗ ಇದರಿಂದ ಭಕ್ತರಿಗೆ ಪ್ರಾಪ್ತವಾಗ್ತಾ ಇದೆ. ನಾವು ಕೂಡ ಹನ್ನೊಂದು ತಿಂಗಳ ಕಾಲ ಈ ರಾಜ್ಯದ ಮತ್ತು ಹೊರಭಾಗಗಳಲ್ಲಿ ಸಂಚಾರ ಮಾಡಿದರೆ ಒಂದು ತಿಂಗಳ ಕಾಲ ಪೀಠಾರೋಹಣದ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡಿದಂತೆ ಪ್ರತಿ ವರ್ಷ ಶ್ರಾವಣ ಮಾಸ ಪೀಠದಲ್ಲೇ ನಡೆಯುವಂಥ ಸಂಪ್ರದಾಯ ಉಳಿಸಿಕೊಂಡು ಬಂದಿದ್ದೇವೆ, ಬೆಳೆಸಿಕೊಂಡು ಬಂದಿದ್ದೇವೆ. ಅದರ ಪರಿಣಾಮವಾಗಿಯೇ ಪೀಠದ ಪರಿಸರದಲ್ಲಿ ಅತ್ಯಂತ ಅದ್ಭುತವಾದಂಥ ರಚನಾತ್ಮಕ ಮತ್ತು ಗುಣಾತ್ಮಕ ಕಾರ್ಯಗಳು ಸಾಗಿಕೊಂಡು ಬರ್ತಾ ಇದ್ದಾವು. ಮತ್ತು ಕೃಷಿ ಚಟುವಟಿಕೆಗೂ ಕೂಡ ಇದೇ ಸಂದರ್ಭದಲ್ಲಿ ಹೆಚ್ಚು ಕೆಲಸ ಇರುವುದರಿಂದ ಕಾಫಿ ತೋಟದ ಕೆಲಸವಾಗಲಿ, ಗದ್ದೆಗಳ ಕೆಲಸವಾಗಲಿ, ಅವುಗಳ ಕಡೆಗೂ ಕೂಡ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದೇವೆ. ಬಹುಶಃ ಇವೆಲ್ಲದರ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಹಸ್ರಾರು ಗ್ರಂಥಗಳನ್ನು ಈಗಾಗಲೇ ಹೊರಗೆ ತಂದಿದ್ದೇವೆ. ಪ್ರತಿ ತಿಂಗಳ ರಂಭಾಪುರಿ ಪೀಠದ ಮುಖವಾಣಿಯಾದಂಥ ರಂಭಾಪುರಿ ಬೆಳಗು ಪ್ರತಿ ತಿಂಗಳ ಒಂದನೇ ತಾರೀಕಿನ ಸಂದರ್ಭದಲ್ಲಿ ಭಕ್ತರ ಮನೆಗೆ ಅದು ತಲುಪುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಪತ್ರಿಕೆ ಅತ್ಯಂತ ಮನೋಜ್ಞವಾಗಿ, ಅತ್ಯಂತ ಆಕರ್ಷಕವಾಗಿ ಅದು ಬೆಳೆದುಕೊಂಡು ಬರ್ತಾ ಇರುವಂಥದ್ದು ನಮಗೆ ಅಷ್ಟೇ ಅಲ್ಲ, ಭಕ್ತರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ. ಈ ನಾಡಿನ ಜನತೆಗೆ ಶ್ರಾವಣ ಮಾಸದ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಸರ್ವರಿಗೂ ಕೂಡ ಭಗವಂತ ಒಳಿತನ್ನು ಉಂಟು ಮಾಡಲಿ. ಸರ್ವರಿಗೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂಥೇಳಿ ಆಶಿಸಿ ಈ ಸಂಕ್ಷಿಪ್ತ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.
ದೇಶದಾದ್ಯಂತ ಪೀಠದ ಭಕ್ತರು ಈ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಂಡು ಜಗದ್ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. Suddigara Live News ಗಾಗಿ ತನುಜ ರಾಜೇಶ್, ಆಲ್ದೂರು.